ನಮಸ್ಕಾರ, ನೀವು ನೋಡ್ತಾ ಇರುವುದು ವಾಸ್ತುದರ್ಪಣ ನ್ಯೂಸ್ ಚಾನೆಲ್. ನಾನು ನಿಮ್ಮ ಲಕ್ಷ್ಮೀಕಾಂತ್ ತಮ್ಮಣ್ಣವ್ರ ಉಡುಬಾಳ್. ಚಿಟಗುಪ್ಪ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ. ಚಿಟಗುಪ್ಪ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಿಟಗುಪ್ಪದಲ್ಲಿ ತಾಲೂಕಾ ಮಟ್ಟದ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾದಂಥ ಅನಿಲ್ ಕುಮಾರ್ ಸಿಂಧೆಯವರ ಪದಗ್ರಹಣ ಹಾಗೂ ಅವರ ತಂಡದಂಥ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಮೊದಲಿಗೆ ಕನ್ನಡ ತಾಯಿ ಭುವನೇಶ್ವರಿ ಮಾತೆಗೆ ಪುಷ್ಪಗುಚ್ಛ ಹಾಗೂ ಜ್ಯೋತಿ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ಕನ್ನಡ ನಾಡು, ನುಡಿ ಹಾಗೂ ಭಾರತೀಯ ಭಾಷೆಗಳಲ್ಲಿಯೇ ಕನ್ನಡ ಭಾಷೆ ಅತ್ಯಂತ ಶ್ರೇಷ್ಠ ಭಾಷೆಯಾಗಿದೆ. ಅಲ್ಲದೆ ಕನ್ನಡ ಭಾಷೆಗೆ ತನ್ನದೇ ಆದಂತಹ ಇತಿಹಾಸ, ಚರಿತ್ರೆ ಉಳ್ಳದಾಗಿದೆ. ಆದರೆ ಆಧುನಿಕವಾಗಿ ಇತ್ತೀಚಿನ ಯುಗದಲ್ಲಿ ಅನ್ಯ ಭಾಷೆಯ ಪ್ರಭಾವದಿಂದ ಕನ್ನಡ ಭಾಷೆಯ ಒಲವು ಕಡಿಮೆಯಾಗುತ್ತಾ ಬರುವುದು ಶೋಚನೀಯ ಸಂಗತಿ ಎಂದು ಉದ್ಘಾಟಕರಾಗಿದ್ದಂಥ ಡಾಕ್ಟರ್ ಜಯಕುಮಾರ್ ಸಿಂಧೆ ಅವರು ನುಡಿದರು. ಭಾರತೀಯ ಭಾಷೆಗಳಲ್ಲಿ ಕನ್ನಡ ಭಾಷೆಗೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಲಭಿಸಿದ್ದೇ ಕನ್ನಡ ಭಾಷೆಯಲ್ಲಿಯೇ. ಅಲ್ಲದೆ ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆಯಾಗಿದೆ ಹಾಗೂ ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ ಎಂದು ಚಿಟಗುಪ್ಪ ತಹಸೀಲ್ದಾರಾದಂಥ ಮಂಜುನಾಥ್ ಪಾಂಚಾಳ್ ಅವರು ಆಶಯ ನುಡಿದರು. ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಅಧ್ಯಕ್ಷರಾದಂಥ ರಮೇಶ್ ಸಲ್ಗರ್ ಪರಿಷತ್ತಿನ ಧ್ವಜವನ್ನು ನೂತನ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಅನಿಲ್ ಕುಮಾರ್ ಸಿಂಧೆ ಅವರಿಗೆ ಹಸ್ತಾಂತರಿಸಿದರು. ಕನ್ನಡಕ್ಕೆ ಸುಮಾರು 2000 ವರ್ಷಗಳ ಇತಿಹಾಸವಿದೆ. ಕನ್ನಡ ಕಟ್ಟುವಲ್ಲಿ ಕುವೆಂಪು, ಬೇಂದ್ರೆ, ಮಾಸ್ತಿ ಹೀಗೆ ಹತ್ತು ಹಲವಾರು ಕವಿಗಳು ಸೇರಿದಂತೆ ಆಧುನಿಕ ಸಾಹಿತಿಗಳ ಕೊಡುಗೆ ಅಪಾರವಾದದ್ದು. ಸಾಹಿತ್ಯ ಪರಿಷತ್ತಿನ ಚಟುವಟಿಕೆ ನಗರಗಳಿಗೆ ಮಾತ್ರ ಸೀಮಿತವಾಗಿರದೆ ಗ್ರಾಮೀಣ ಪ್ರದೇಶದಲ್ಲೂ ಈ ಕನ್ನಡ ಕಟ್ಟುವ ಕೆಲಸವಾಗಬೇಕಾಗಿದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದಂಥ ಸುರೇಶ್ ಚನ್ಶೆಟ್ಟಿಯವರು ನುಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯರಾದಂತಹ ಗುರುಲಿಂಗ ಶಿವಾಚಾರ್ಯರು, ಹಿರೇಮಠ ಸಂಸ್ಥಾನ ಚಿಟಗುಪ್ಪ ಮತ್ತು ಚಾಂಗ್ಲೇರ ವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿಗಳಾದಂತಹ ಹೊಸಾಮುದ್ದೀನ್ ಬಾಬಾ, ಆರೋಗ್ಯ ಸಮುದಾಯ ಕೇಂದ್ರದ ಮುಖ್ಯಾಧಿಕಾರಿಯಂಥ ವಿಜಯ್ ಹಿರಸ್ಕರ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನಿಕಟಪೂರ್ವ ಅಧ್ಯಕ್ಷರಂತ ರಾಜ್ಕುಮಾರ್ ಬೇಲೂರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಂತ ರಾಜಶೇಖರ್ ಉಪ್ಪಿನ್, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಂತ ಅಶೋಕ್ ಮಹೇಂದ್ರಕರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಂತ ರಾಜಪ್ಪ ಜಮಾದಾರ್, ಸಾವಿತ್ರಿಬಾಯಿ ಫುಲೆ ಸಂಘದ ಅಧ್ಯಕ್ಷರಂತ ಸಾರಿಕಾ ಗಂಗಾ, ಅಲ್ಲದೆ ಬೀದರ್ ಜಿಲ್ಲೆಯ ಖ್ಯಾತ ಸಾಹಿತಿಗಳಂತ ಮಾಣಿಕ್ ನೇಳಗಿ, ಚಿಟಗುಪ್ಪ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರಂತ ಮಾರುದಪ್ಪ ಅಣದೂರ್, ಹೀಗೆ ಅನೇಕ ಸಾಹಿತಿಗಳು, ಪ್ರಮುಖರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಅಲ್ಲದೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕರಂಥ ಶಿವಕುಮಾರ್ ಕೆ ಬಿರಾದರ್, ವೀರಶೆಟ್ಟಿ ಮೈಲೂರ್ಕರ್, ರವೀಂದ್ರ ಟಿಳೇಕರ್, ಅಲ್ಲದೆ ಅನೇಕ ವಿದ್ಯಾರ್ಥಿಗಳು, ಪ್ರಾಧ್ಯಾಪಕರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಚಂದ್ರಶೇಖರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರೆ ಶಾಂತಕುಮಾರ್ ಪಾಟೀಲ್ ಕಾರ್ಯಕ್ರಮವನ್ನು ವಂದನಾರ್ಪಣೆ ಮಾಡಿದರು.
ಜ್ಯೋತಿ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮವು ಉದ್ಘಾಟನೆಗೊಳ್ಳಲಿದೆ.
ನಮ್ಮ ಇವರು
ಕನ್ನಡಿಗರಂತೆ, ಮರಾಠಿಗರ ಕಂಡರೆ ಮರಾಠಿಗರಂತೆ, ತಮಿಳು ತೆಲುಗರ ಕಂಡರೆ ತಮಿಳು ತೆಲುಗರಂತೆ, ಅವರವರ ಕಂಡರೆ ಅವರವರಂತೆ ವೇಷನ ಬದಲಿಸುವ ಹಾಗೆ ಭಾಷೆಯನ್ನ ಬದಲಿಸುವ ಹೇಸಿತರೆಯನ್ನ ಮನ ಅಂತ ಹೇಳಿರ್ತಾರೆ. ನಿಜಕ್ಕೂ ನಾವೆಲ್ಲ ಹೆಂಗಿದ್ರು, ನಾವೆಲ್ಲ ಯಾರೇ ಭಾಷೆ ಬಂದ್ರೆ ಅವ್ರ ಭಾಷೆಯಲ್ಲಿ ನಾವು ಮಾತಾಡುವಂತ ಕೆಲಸ ಉಂಟಾಗ್ತದೆ.
ಇಲ್ಲ ಅಂತಕ್ಕಂಥ ನನಗೊಂದು ಕೊರಗಿದೆ ಸರ್. ಆ ವಚನ ಯಾಕೆ ಬರ್ತಾ ಇಲ್ಲ? ಅವಾಗ ಎಂತೆಂಥ ವಚನಗಳು ಬರ್ತಿದ್ದೀವು, ಅದು ಅಂಧಕಾರಗಲಿ, ಮೂಢನಂಬಿಕೆಗಳಾಗಲಿ, ಅಂಧ ವ್ಯವಸ್ಥೆಗಳಾಗಲಿ, ಅದರ ವಿರುದ್ಧ ಏನ್ ಸಾಹಿತ್ಯ ಬಂದು ಇಡೀ ಆ ಅಂತ ಕಾಲದಲ್ಲಿ ಇಡೀ ಕ್ರಾಂತಿನೇ ಮೂಡಿಸ್ತಕ್ಕಂಥ ಆ ವಚನ ಸಾಹಿತಿಗಳು ಯಾಕಿಲ್ಲ ಇವಾಗ ಅಂತಕ್ಕಂಥ ಪ್ರಶ್ನೆ ನನಗೆ ಬರ್ತಾ ಇದೆ. ಯಾಕಂತಂದ್ರೆ ಈ ಕನ್ನಡ ಸಾಹಿತ್ಯವನ್ನು ನಮ್ಮನ್ನು ನಾವೇ ಒಂದ್ ಸ್ವಲ್ಪ ಏನೋ ಮೂಲೆ ಗುಂಪು ಮಾಡ್ತಾ ಇದ್ದೀವಿ, ಅಥವಾ ಕನ್ನಡದ ವಚನವನ್ನು ಕಡಿಮೆ ಮಾಡ್ತಾ ಇದ್ದೀವಿ, ಆ ಕನ್ನಡದ ತೂಕವನ್ನು, ಕನ್ನಡ ಸಾಹಿತ್ಯದ ತೂಕವನ್ನು ನಾವು ಕಡಿಮೆ ಮಾಡ್ತಿದ್ದೀವಿ ಅಂತ ಅನಿಸ್ತದೆ. ಯಾಕಂತಂದ್ರೆ ಅವಾಗ ರಾಮಾಯಣ ಮಹಾಭಾರತ ಇದ್ದಾಗ ನೋಡ್ಬೇಕಾಗಿದೆ ನಾವು. ಅವಾಗ ನಿಜವಾಗ್ಲೂ ನೀನು ರಾಮನ ಭಕ್ತ ಇದೆಯಾ ಅಂತ ಪ್ರಶ್ನೆ ಮಾಡ್ತಕ್ಕಂಥ ಪ್ರಶ್ನೆ ಅವಾಗ ಉದ್ಭವಿಸಿತು. ನಿಜವಾಗ ಹನುಮಂತ ನೀ ರಾಮನ ಭಕ್ತ ಇದೆಯಾ ಅಂತಂದಾಗ ಆ ಹನುಮಂತ ಎದೆಯನ್ನ ತೋರಿಸಿ ನೋಡಿದ ರಾಮ ಇದ್ದಾನೆ ಅಂತ ಹೇಳ್ತಕ್ಕಂಥದ್ದು. ಹೌದಲ್ವಾ?